ತಲೆ ಮೂರು ಭಾಗ, ಕೈ ಕಾಲು ಪೀಸ್ ಪೀಸ್. ಮಹಾಲಕ್ಷ್ಮಿ ಹತ್ಯೆಗೆ ಬೆಚ್ಚಿ ಬಿದ್ದ ಬೆಂಗಳೂರು. ಟಿಬಿ ಡ್ಯಾಂ ಗೇಟ್ ದುರಸ್ತಿಯಲ್ಲಿ ಭಾಗಿಯಾದವರಿಗೆ ಸನ್ಮಾನ. ಅಧಿಕಾರಿಗಳು ಕಾರ್ಮಿಕರಿಗೆ ಸಿಎಂ ಡಿಸಿಎಂ ಗೌರವ. ಶಾಲು ಹೊದಿಸಿ ನೆನಪಿನ ಕಾಣಿಕೆ ನೀಡಿ ಪುರಸ್ಕಾರ. ಬೆಂಗಳೂರಿನಲ್ಲಿ ಪಾರ್ಕ್ ಗೇಟ್ ಬಿದ್ದು ಮಗು ಸಾವು. ಐದನೇ ತರಗತಿಯ ಬಾಲಕ ನಿರಂಜನ್ ಕೊನೆ ಉಸಿರು. ಕುಟುಂಬಸ್ಥರಿಗೆ ಗುಂಡೂರಾವ್ ಸಾಂತ್ವನ. ರೀಲ್ಸ್ಗಾಗಿ ಕೆರೆಗೆ ಹಾರಿದ್ದ ಯುವಕ ನಾಪತ್ತೆ. ಅಗ್ನಿಶಾಮಕ ದಳದಿಂದ ಅನಿಲ್ಗಾಗಿ ಶೋಧ. ಮಾರತಹಳ್ಳಿಯ ಪಣತ್ತೂರು ಕೆರೆಯಲ್ಲಿ ಘಟನೆ. ಹೆಚ್ಚಾಯಿತು ತಿರುಪತಿ ತಿಮ್ಮಪ್ಪನ ಲಡ್ಡು ವಿವಾದ. ನಂದಿನಿ ತುಪ್ಪಕ್ಕಾಗಿ ಬೇಡಿಕೆ ಇಟ್ಟ ಟಿಟಿಡಿ. ಪ್ರತಿದಿನ ಒಂದು ಟ್ಯಾಂಕ್ ತುಪ್ಪ ಸರಬರಾಜಿಗೆ ಮನವಿ.